ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಮೆಂಟ್ಗಳಲ್ಲಿ ನಮಗೆ ಯಾಕೆ ವೆರಿಫೈ ಆಗಿಲ್ಲ ಅಂತ ಕೇಳ್ತಾ ಇದ್ರಿ. ಮತ್ತೇನಂತ ಹೇಳಿದ್ರೆ ಸ್ಟೇಟಸನ್ನೇ ನೋಡೋಕ್ಕಾಗ್ತಿಲ್ಲ ಅಂತ ಕೇಳ್ತಿದ್ರಿ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ಸಿಂದ 18,000 ಅಮೌಂಟು ಅಪ್ಡೇಟ್ ಆಗಿದೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ. ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಕೆಲವೊಂದಷ್ಟು ಜನ ಕೇಳೋದೇನಂತ ಹೇಳಿದ್ರೆ, ನಮಗೆ ಯಾಕೆ ಇನ್ನೂ ವೆರಿಫೈ ಆಗಿಲ್ಲ ಅಂತ ಕೇಳ್ತಾ ಇದ್ರಿ. ನೋಡಿ, ಇಲ್ಲಿ ನಾನೊಂದು ಎರಡು SSP ಅಕೌಂಟನ್ನು ತೋರಿಸ್ತಾ ಹೋಗ್ತೀನಿ. ಈ ಅಕೌಂಟ್ಗೆ ವೆರಿಫೈ ಆಗಿದೆ, ಆದರೆ ಇನ್ನೊಂದು ಅಕೌಂಟಲ್ಲಿ ವೆರಿಫೈ ಆಗಿಲ್ಲ. ಇದರಿಂದ ತಿಳ್ಕೊಬೋದು, ಎಲ್ಲರಿಗೂ ಕೂಡ ಒಟ್ಟಿಗೆ ವೆರಿಫೈ ಆಗೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ವೆರಿಫೈ ಆಗುತ್ತೆ. ಮತ್ತೇನಂತ ಹೇಳಿದ್ರೆ, SSP scholarship ಸ್ಟೇಟಸನ್ನೇ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರಿ. ಹೌದು, ಅದು ಒಂದೊಂದು ಸಾರಿ ಸ್ಟೇಟಸನ್ನೇ ನೋಡೋಕ್ಕಾಗೋದಿಲ್ಲ, ಈ ರೀತಿಯಾಗಿ ಬಂದ್ಬಿಡುತ್ತೆ, ಇಲ್ಲಾಂದರೆ ಲಾಗೌಟೇ ಆಗಿಬಿಡುತ್ತೆ. ಅದರಿಂದ ಮತ್ತೆ ನೀವು ಅಥವಾ ರೀಫ್ರೆಶ್ ಮಾಡಿ ನೋಡಿ, ಅಥವಾ ಮತ್ತೆ ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ, ಆವಾಗ ನೋಡ್ಬೋದು. ಮತ್ತು ಇಲ್ಲಿ ಹೋದ ವಿಡಿಯೋದಲ್ಲಿ ನಾನು ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ತೋರಿಸಿದೆ. ಆ ಸ್ಟೇಟಸಲ್ಲಿ ಫಸ್ಟ್ ಲೆವೆಲ್ ಮಾತ್ರ ವೆರಿಫೈ ಆಗಿತ್ತು. Second level, third level, fourth level ಯಾವುದೂ ಕೂಡ ಅಪ್ಡೇಟ್ ಆಗಿರಲ್ಲ. ಆದರೆ ಇವಾಗ ಆ ಲೆವೆಲ್ ಎಲ್ಲ ಅಪ್ಡೇಟ್ ಆಗಿದೆ. ಕಾಂಪೊನೆಂಟ್ ಕಾಲಮಲ್ಲಿ ಅಮೌಂಟ್ ಅಪ್ಡೇಟ್ ಆಗಿದೆ, ಫೀ ರಿಇಂಬರ್ಸ್ಮೆಂಟ್ ಅಮೌಂಟು ಅಪ್ಡೇಟ್ ಆಗಿದೆ. ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವ್ರಿಗೆ ಅಪ್ಡೇಟ್ ಆಗಿರ್ಬೋದು. ಅದು DBT ಕೂಡ ಪುಷ್ ಆಗಿದೆ. ನೆಕ್ಸ್ಟು ಇಲ್ಲಿ ಪೇಮೆಂಟ್ ಸ್ಟೇಟಸಲ್ಲಿ ನೋ ಅಂತ ಇದೆ, ಅವೇಟೆಡ್ ಅಂತ ಇದೆ. ಅಂದರೆ ಅದು ಇನ್ನೊಂದು ಸ್ವಲ್ಪ ದಿನಗಳು ಬೇಕಾಗುತ್ತೆ ಈ ಅಮೌಂಟು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬರೋದಕ್ಕೆ. ಈ ರೀತಿಯಾಗಿ ಎಲ್ಲ ಲೆವೆಲ್ಗಳು ಅಪ್ಡೇಟ್ ಆಗಿರೋದು. ಈ ರೀತಿ ಫುಲ್ ಸ್ಟೇಟಸು ಎಲ್ಲ ಲೆವೆಲ್ಗಳು ಅಪ್ಡೇಟ್ ಆಗೋದು. ನಿಮಗೂ ಕೂಡ ಅಪ್ಡೇಟ್ ಆಗಿದೆ ಏನು ಅಂತ ಒಂದು ಸಾರಿ ಚೆಕ್ ಮಾಡಿಕೊಳ್ಳಿ. ಸ್ಕಾಲರ್ಶಿಪ್ಪು ಬರಬೇಕು ಅಂತ ಹೇಳಿದ್ರೆ ವೆರಿಫಿಕೇಷನ್ ಸ್ಟೇಟಸಲ್ಲಿ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ನು ವೆರಿಫೈಡ್ ಎಸ್ ಅಂತ ಇರಬೇಕಾಗುತ್ತೆ. ಮತ್ತು ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅದು ಕೂಡ ಎಸ್ ಅಂತ ಇರಬೇಕಾಗುತ್ತೆ. ನಿಮ್ಗೇನಾದ್ರು ವೆರಿಫೈ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡಿ, ವೆರಿಫೈ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thanks for.